ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ರಾಮಲದಿನ್ನಿಯಲ್ಲಿ ಅದ್ದೂರಿಯಾಗಿ ಜರುಗಿದ ಉಟಕನೂರು ಶ್ರೀ ಮರಿಬಸವಲಿಂಗೇಶ್ವರ ಜಾತ್ರೆ. ಮಸ್ಕಿ ತಾಲೂಕಿನ ಹಾಲಪುರ ಸಮೀಪದ ಎಂ ರಾಮಲದಿನ್ನಿಯಲ್ಲಿ ಉಟಕನೂರು ಶ್ರೀ ಮರಿಬಸವಲಿಂಗೇಶ್ವರ ತಾತನ ಜಾತ್ರಾ ಮಹೋತ್ಸವ ಜರುಗಿತು. ತಾತನ ಗದ್ದುಗೆಗೆ ಶ್ರೀ ಬಸವರಾಜ ಸ್ವಾಮಿ ಹಾಲಾಪುರ ಹಾಗೂ ಶ್ರೀ ಶೇಖರಯ್ಯ ಸ್ವಾಮಿ ಹಾಲಾಪುರ ಇವರಿಂದ ರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮ ಮಾಡಿದರು. ನಂತರ ಜಾತ್ರೆಗೆ ಆಗಮಿಸಿದ ಪರಮಪೂಜ್ಯ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳಿಗೆ ರಾಮಲದಿನ್ನಿ ಭಕ್ತಾದಿಗಳಿಂದ ಪೂಜ್ಯರಿಗೆ ಸನ್ಮಾನಿಸಿದರು. ಪೂಜ್ಯರು ಆಶೀರ್ವಚನ ನೀಡಿದರು. ನಂತರ ಶ್ರೀ ಮರಿಬಸವಲಿಂಗೇಶ್ವರ ತಾತನವರ ಭಾವಚಿತ್ರ ಮೆರವಣಿಗೆಯೊಂದಿಗೆ ಮಹಿಳೆಯರು ಕಳಸ, ಡೊಳ್ಳು ಭಜನೆ ಮುಖಾಂತರ ಭಕ್ತಿ ಮೆರೆದು ಪ್ರಸಾದ ವ್ಯವಸ್ಥೆ ನಡೆಯಿತು. ಈ ಸಂದರ್ಭದಲ್ಲಿ ರಾಮಲದಿನ್ನಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಗುರು ಹಿರಿಯರು, ಯುವಕರು, ತಾಯಂದಿರು ಭಾಗವಹಿಸಿದ್ದರು.
ದೇವಗೆ ಲಿಂಗಮಯ ಗುರು ಬಸವಲಿಂಗಗೆ ಮಂಗಲ, ಜಯ ಜಯ ಮಂಗಲ. ಪರಮ ಪಂಚಾಕ್ಷರಿಯ ನಾಮವನು ಪ್ರತಿದಿನದಿ ಪಠಿಸುವ ಪರಮ ಭಕ್ತರ ಪ್ರಿಯನು ತಾನು ಪರಮಾತ್ಮನಿವನು.
ತದನಂತರ ಅಜ ಪೂಜ್ಯರಿಂದ ಗ್ರಾಮದ ಭಕ್ತರ ಪರವಾಗಿ ಆಶೀರ್ವಚನವನ್ನ ನೀಡಲಿದ್ದಾರೆ. ಎಲ್ಲ ಸರ್ವ ಸದ್ಭಕ್ತಾದಿಗಳು ಇಲ್ಲಿ ಮುಂಭಾಗ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಗುರು ಬಸವಲಿಂಗ ಮಹಾಶಿವಯೋಗಿಗಳನ್ನು ಸ್ಮರಣೆ ಮಾಡಿಕೊಂಡು ಇಂದಿನ ದಿನ ರಾಮಲದಿನ್ನಿ ಗ್ರಾಮದಲ್ಲಿ ಉಟಗನೂರು ತಾತನವರ ಜಾತ್ರಾ ಮಹೋತ್ಸವ ಕೂಡ ಹಮ್ಮಿಕೊಳ್ಳಲಾಗಿದ್ದು, ಇಂದಿನ ದಿನ ಬೆಳಗಿನ ಜಾವ ಮಹಾರುದ್ರಾಭಿಷೇಕ, ಮಹಾಮಂಗಳಾರತಿ, ನಂತರ ಶ್ರೀಗಳ ಒಂದು ಭಾವಚಿತ್ರ ಮೆರವಣಿಗೆ ಕೂಡ ನಡೀತಾ ಇದೆ ಹಾಗೂ ದಾಸೋಹವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಈ ಗ್ರಾಮದ ರಾಮಲದಿನ್ನಿ ಗ್ರಾಮದ ಸಮಸ್ತ ಸಂ ದೈವದವರು ಕೂಡ ತನು ಮನ ಧನದಿಂದ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಏಕೆಂತಂದ್ರೆ ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಉಟಗನೂರು ತಾತನವರ ಒಂದು ಗದ್ದುಗೆಗಳು ಸುಮಾರು ಐದುನೂರ ಅರವತ್ತೈದು ಹಳ್ಳಿಗಳಲ್ಲಿ ಕೂಡ ಹೆಚ್ಚು ಆಗಿದ್ದಾವೆ. ಇವತ್ತು ಪೂಜ್ಯರ ಒಂದು ಸಂಕಲ್ಪ ಶಕ್ತಿ ಯಾವ ರೀತಿಯಾಗಿದೆ ಅಂತಂದ್ರೆ, ಪ್ರತಿಯೊಂದು ಗ್ರಾಮದಲ್ಲಿ ಅಲ್ಲಿ ಗದ್ದಿಗೆ ಸ್ಥಾಪನೆಯ ಮಾಡುವುದರ ಮುಖಾಂತರವಾಗಿ ಭಕ್ತರಲ್ಲಿ ಒಂದು ಭಕ್ತಿ ಜ್ಞಾನವನ್ನ, ಶ್ರದ್ಧಾ ಭಕ್ತಿಯನ್ನ ಬೆಳೆಸುವಂತ ನಿಟ್ಟಿನಲ್ಲಿ ಉಟಗನೂರು ತಾತನವರ ಶಕ್ತಿ ನಿಮ್ಮೆಲ್ಲರ ಭಕ್ತಿ ಎಂದು ವಿಶೇಷ ಕಾರಣವಾಗಿದೆ.
ಯಾಕೆಂತಂದ್ರೆ ಇಂಥ ಒಂದು ಚಿಕ್ಕ ಗ್ರಾಮದಲ್ಲಿ, ರಾಮಲದಿನ್ನಿ ಗ್ರಾಮದಲ್ಲಿ ಭಕ್ತರ ಒಂದು ಈ ಒಂದು ಚಿಕ್ಕ ಗ್ರಾಮ ಆದರೂ ಕೂಡ ಇವತ್ತು ಭಕ್ತಿಯಲ್ಲಿ ಹೃದಯ ಶ್ರೀಮಂತರಲ್ಲಿ ಯಾವುದಾದ್ರೂ ಇದ್ರೆ ಅದು ರಾಮಲದಿನ್ನಿ ಗ್ರಾಮದ ಸದ್ಭಕ್ತರು ಎನ್ನುವಂತ ಮಾತು. ಯಾಕೆಂತಂದ್ರೆ ಇಲ್ಲಿನ ಭಕ್ತರನ್ನು ನೋಡಿದಾಗ ನಿಮ್ಮಲ್ಲಿರುವಂತಹ ಒಂದು ಭಕ್ತಿ, ವಿಶ್ವಾಸ, ಶ್ರದ್ಧೆ ನೋಡಿದ್ರೆ ಉಟಗನೂರು ತಾತನವರೇ ಇಲ್ಲಿ ಬಂದು ನೆಲೆಸಿದ್ದಾರೆ ಎನ್ನುವಂತ ಮಾತು. ಹಾಗಾಗಿ ಪ್ರತಿ ವರ್ಷನೂ ಕೂಡ ಇದೇ ರೀತಿಯಾಗಿ ಕಾರ್ಯಕ್ರಮಗಳನ್ನು ನಡೆಸುವುದರ ಮುಖಾಂತರವಾಗಿ ಈ ಗ್ರಾಮದಲ್ಲಿ ಸುಖವ, ನೆಮ್ಮದಿ, ಶಾಂತಿ, ಸುಭಿಕ್ಷವಾಗಲಿ, ಮಳೆ ಬೆಳೆ ಆಗಲಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಲಿ, ಭಕ್ತರ ಒಂದು ರೈತರ ಜೀವನ ಹಸನಾಗಲಿ, ಆ ಗುರುವಿನ ಕೃಪಾಶೀರ್ವಾದ ಈ ಗ್ರಾಮಕ್ಕೆ ಮತ್ತು ದೇವಾನುದೇವತೆಗಳ ಆಶೀರ್ವಾದ ಈ ಗ್ರಾಮಕ್ಕೆ ಸದಾಕಾಲ ನೆಲೆಸಲಿ. ತಾವು ಕೂಡ ಒಂದು ಭಕ್ತಿಯ ಒಂದು ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಕೂಡ ಮಾಡಿಕೊಂಡು ಹೋಗ್ರಿ, ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನ ತಿಳಿಸಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ತನು ಮನ ಧನ ಸೇವೆಯನ್ನು ಮಾಡಿದಂತ ತಮ್ಮೆಲ್ಲರಿಗೂ ಕೂಡ ಗುರುವಿನ ಕೃಪಾಶೀರ್ವಾದ ಸದಾಕಾಲ ಇರಲಿ. ಇನ್ನ ಒಂದು ಮುಂದಿನ ವರ್ಷವೂ ಕೂಡ ಇಂಥ ಒಂದು ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ವಿಶೇಷವಾಗಿ ಮಾಡಲಿ ಎನ್ನುವಂತ ಮಾತನ್ನ ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಿ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಜಗದ್ಗುರು ಪಂಚಾಚಾರ್ಯ ಜಗದ್ಗುರಂ ಜಯ ಮಂಗಲಂ.
ಮುಕ್ಕಾರು ಜನ ಇದಾರ ನಿಮ್ಮೂರಾಗ. ಮುತ್ಯ.